ಸೀಸನ್ ಸೆವೆನ್ ಅಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲರೂ ಕೂಡ ಬಂದು ನಿರಂತರವಾಗಿ ಎರಡು ವಾರಗಳು ಅಂದ್ರೆ ನಾಲ್ಕು ದಿನಗಳ ಕಾಲ ಇಲ್ಲಿ ಎಲ್ಲ ಕೂಡ ತನ್ನ ಪ್ರತಿಭೆಯನ್ನ ನೀವು ಇಲ್ಲಿ ವ್ಯಕ್ತಪಡಿಸಿದ್ದೀರಿ ಅದರಲ್ಲಿ ಇವತ್ತು ವಿಶೇಷವಾಗಿ ಇವತ್ತು ಈ ಒಂದು ಮಾರ್ಜನ್ ಸೀಸನ್ ಸೆವೆನ್ಗೆ ಚಿನ್ನಾಪರ ತಂಡ ಚಾಂಪಿಯನ್ಸ್ ಆಗಿ ಇವತ್ತು ಆಯ್ಕೆ ಆಗಿದ್ದಾರೆ ನಾನು ಅದೇ ರೀತಿ ಇವತ್ತು ಒಂಬತ್ತು ತಂಡಗಳು ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿ ಅಂತಿಮವಾಗಿ ಸೆಮಿಫೈನಲ್ ಅಲ್ಲೂ ಕೂಡ ಇವತ್ತು ಎರಡು ತಂಡಗಳು ಕೂಡ ನಾನು ಆಯ್ಕೆ ಆಗಿದ್ರೆ ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದಿ ಇವತ್ತು ನಿರಂತರವಾಗಿ ಗ್ರಾಮದಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಇವತ್ತು ನಾನು ಅಂತೂ ಕೂಡ ನೋಡೇ ಇಲ್ಲ ಈ ಹುಡುಗರಾಡಿದಂತ ಆಟ ನನ್ಗೆ ಬಹಳ ಸಂತೋಷ ಆಯ್ತು ಅವ್ರಿನ್ನೂ ಕೂಡ ಈ ಒಂದು ಆಟನ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಮತ್ತೆ ರಾಜ್ಯ ಮಟ್ಟದಲ್ಲಿ ಏನಾದರೂ ಕೂಡ ಅವಕಾಶ ಸಿಕ್ಕಾಗ ನನ್ನ ಪೂರ್ಣ ಸಹಕಾರ ನಿಮ್ಗೆಲ್ರಿಗೂ ಕೂಡ ಇರು ಬಿಟ್ಟು ಹೇಳ್ತಾ ಅದೇ ರೀತಿ ಏನೇವತ್ತು ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಆಯೋಜನೆ ಮಾಡಿದಂತ ನಮ್ಮ ಆನಂದ್ ಆಗಿರ್ಬೋದು ನಾಗೇಶ್ ಆಗಿರ್ಬೋದು ಇನ್ನು ಹಲವಾರು ತಂಡದವರು ಯಾರ ಕಡೆನೆ ಒಂದು ಟೂರ್ನಿ ಆಗಿರ್ಬೋದು ಅಥವಾ ಒಂದು ಮದುವೆ ಆಗಿರ್ಬೋದು ಒಂದು ಏನೋ ಒಂದು ಕಾರ್ಯಕ್ರಮ ಆದಾಗ ಸಣ್ಣ ಪುಟ್ಟ ಹಾಗೆ ಆಗುತ್ತೆ ಅದನ್ನ ಯಾರು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರೋ ಒಬ್ಬ ಪ್ರತಿಭೆ ತರ ಒಬ್ಬ ಆಟಗಾರ ತರ ಸ್ವೀಕಾರ ಮಾಡ್ಬೇಕು ಇವತ್ತು ಬೆಳಗ್ಗೆ ಯಾವ್ದೋ ಸಣ್ಣದಲ್ಲಿ ಒಂದು ಆಯ್ತು ಬೇರೆ ಯಾರು ಅಲ್ಲ ಎಲ್ಲ ನಮ್ಮ ಅಣ್ಣ ಅಂದ್ರೆ ಇವತ್ತು ಮತ್ತೆ ನಾವು ಗ್ರಾಮ ಪಂಚಾಯತಿ ಮಠದಲ್ಲಿ ಮತ್ತೆ ಟೂರ್ನಿಯ ಟೂರ್ನಮೆಂಟ್ ನಡೆಸ್ಬೇಕಾದ್ರೆ ಎಲ್ಲರೂ ಕೂಡ ಸೇರ್ಬೇಕು ಮತ್ತೆ ಅದೇ ಮುಖಕ್ಕೆ ನೋಡ್ಕೊಬೇಕು ಅದಕ್ಕೆ ಯಾರು ಸಹ ಯಾವುದೇ ರೀತಿ ಅವಕಾಶ ಕೊಡದೆ ಮತ್ತೆ ಮುಂದಿನ ವರ್ಷ ಕೂಡ ಇದೇ ರೀತಿ ಟೂರ್ನಮೆಂಟ್ ನಡೆಸ್ತೀವಿ ನಾವು ಪ್ರತಿ ವರ್ಷ ಕೂಡ ಏನಿದೆಯೋ ಆ ಅವಕಾಶಗಳನ್ನೆಲ್ರಿಗೂ ಕೂಡ ಕೊಡ್ತಾ ಇಲ್ಲಿಂದ ಯಾರಾದ್ರೂ ಕೂಡ ಮತ್ತೆ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡ್ಕೊಡ್ಬೇಕಾದ್ರೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮ್ಗೆ ಏನು ಸೌಲಭ್ಯ ಸಿಗ್ಬೇಕು ಆ ಸೌಲಭ್ಯ ಕೂಡ ನಾವು ಕೊಡಿಸ್ತೀವಿ ಒಂದು ಹೇಳ್ತಾ ಎಲ್ಲರೂ ಕೂಡ ಆಡಿರ್ತಕ್ಕಂಥ ಎಲ್ಲಾ ಪ್ರತಿಯೊಬ್ಬ ಆಟಗಾರರು ಕೂಡ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಮತ್ತೆ ವಿಶೇಷವಾಗಿ ಏನು ಇವತ್ತು ಗಲಾಟೆ ಆಯಿತು ಆ ಗಲಾಟೆ ಇಲ್ಲೇ ಬಿಡಬೇಕು ಮುಂದೆ ಯಾವುದೇ ರೀತಿ ಕೂಡ ಸಣ್ಣ ತಪ್ಪಾಗಬಾರ್ದು ಅದೇನೇನು ಆಗಿದ್ರೆ ನಾನು ಸಮಯ ಕೊಡ್ತೀನಿ ಬೇಕಾದ್ರೆ ಯಾರು ಕೂಡ ಸಣ್ಣ ಗಲಾಟೆ ಕೂಡ ಅವಕಾಶ ಕೊಡಬಾರ್ದು